ಇದು ಚಾಮರಾಜನಗರದ ವಿಚಾರ. ಅದರಿಂದ ಹುಬ್ಬಳ್ಳಿಯಲ್ಲೂ ಕೂಡ ಕರೋನಾವನ್ನು ಅಥವಾ ಕರೋನಾ ಉಲ್ಬಣ ಮಾತ್ರ ಆ ಪರಿಸ್ಥಿತಿಯನ್ನು ನಿಯಂತ್ರಣ ಮಾಡೋದಕ್ಕೆ, ಎದುರಿಸೋದಕ್ಕೆ ಎಲ್ಲ ರೀತಿಯಾದಂಥ ವ್ಯವಸ್ಥೆಗಳನ್ನು ನಿಧಾನವಾಗಿ ರೆಡಿ ಮಾಡ್ಕೊಳ್ಳಾಗ್ತಾ ಇದೆ. ಕರೋನಾದಲ್ಲಿ ಇನ್ಫ್ಯಾಕ್ಟ್ ರಾಜ್ಯದಲ್ಲಿ ಕರೋನಾ ಪ್ರಕರಣಗಳು ಹೆಚ್ಚಾಗ್ತಾ ಇದ್ರು ಕೂಡ ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಯಲ್ಲಿ ಇನ್ನೂ ಯಾಕೋ ರೆಡಿ ಆಗ್ತಾ ಇಲ್ಲ, ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ರೋಗಿಗಳು ಕೋವಿಡ್ ಟೆಸ್ಟ್ ಮಾಡಿಸೋದಕ್ಕೆ ಅವ್ರು ಬಂದಿದ್ದಾರೆ, ಆದರೆ ಅಲ್ಲಿ ಯಾವುದೇ ಸೂಕ್ತ ವ್ಯವಸ್ಥೆ ಇಲ್ಲದೆ ಇರುವಂಥ ಹಿನ್ನೆಲೆಯಲ್ಲಿ ವಾಪಸ್ ಹೋಗಿದ್ದಾರೆ. ಆಸ್ಪತ್ರೆಯಲ್ಲಿ ಕೋವಿಡ್ ಕಿಟ್ ಇಲ್ಲ ಅಂತ ಆಸ್ಪತ್ರೆ ಸಿಬ್ಬಂದಿ ಅವರನ್ನು ವಾಪಸ್ ಕಳಿಸ್ತಾ ಇದ್ದಾರೆ. ಕಿಮ್ಸ್ ಆವರಣದಲ್ಲಿರುವಂಥ ಸ್ವ್ಯಾಬ್ ಕಲೆಕ್ಟ್ ಸೆಂಟರ್ ಏನಿದೆ ಈಗ ಬೀಗ ಹಾಕಲಾಗಿದೆ. ಎಲ್ಲವೂ ಮುಗಿದೋಗ್ಬಿಡಿದೆ, ಅಂದರೆ ಕರೋನಾ ಮುಗಿದೋಗ್ಬಿಡಿದೆ ಅಂತ ಪಾಪ ಅನ್ಕೊಂಡ್ಬಿಟ್ಟಿದ್ದಾರೆ ಇವರೆಲ್ಲ. ಏನು ಕರೋನಾ ಎಲ್ಲ ಪಾಪ ಮುಗಿದೋಗ್ಬಿಡಿದೆ, ಕರೋನಾನು ಹೋಗ್ಬಿಡಿದೆ, ನಾವು ಕೂಡ ಪ್ಯಾಕಪ್ ಮಾಡ್ಬಿಡೋಣ ಅನ್ನುವಂಥ ಒಂದು ಭ್ರಮೆಯಲ್ಲಿ ಇಲ್ಲಿನ ಆಸ್ಪತ್ರೆ ಸಿಬ್ಬಂದಿ ಇದ್ದಂತೆ ಇದೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ಪತ್ತಾರ್ ಒಂದು ಸ್ಟೋರಿ ಕೊಟ್ಟಿದ್ದಾರೆ, ನೋಡೋಣ.
ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಕೊರೋನಾ ಅಟ್ಟಹಾಸ ಜಾಸ್ತಿ ಆಗ್ತಿದೆ. ಈಗಾಗಲೇ ರಾಜ್ಯ ಸರ್ಕಾರ ಕೆಲವೊಂದಿಷ್ಟು ಮಾರ್ಗಸೂಚಿಗಳನ್ನು ಬಿಡುಗಡೆ ಮಾಡಿದೆ. ಆದರೆ ಈ ಒಂದು ಹುಬ್ಬಳ್ಳಿಯ ಕಿಮ್ಸ್ನಲ್ಲಿ ಇದುವರೆಗೂ ಕೂಡ ಕೋವಿಡ್ ಟೆಸ್ಟ್ ಮಾಡುವಂತಹ ಕೆಲಸ ಆಗ್ತಿಲ್ಲ. ನೀವು ಈಗ ದೃಶ್ಯಗಳಲ್ಲಿ ನೋಡ್ತಾ ಇರಬಹುದು, ಇಲ್ಲಿ ಈ ಒಂದು ಕೋವಿಡ್ ಟೆಸ್ಟ್ ಮಾಡುವಂತಹ ಕೇಂದ್ರವನ್ನು ತೆರೆಯಲಾಗಿದೆ. ಆದರೆ ಈ ಕೋವಿಡ್ ಟೆಸ್ಟ್ ಮಾಡುವಂತಹ ಸೆಂಟರ್ನಲ್ಲಿ ಇದುವರೆಗೂ ಟೆಸ್ಟ್ ಮಾಡುವಂತಹ ಕೆಲಸ ಆಗ್ತಿಲ್ಲ. ಯಾಕಂದ್ರೆ ಈ ಒಂದು ಕಿಮ್ಸ್ಗೆ ಇನ್ನೂ ಈ ಒಂದು ಕೋವಿಡ್ ಸ್ವ್ಯಾಬ್ ಕಲೆಕ್ಟ್ ಮಾಡುವಂತಹ ಕಿಟ್ಗಳು ಬಂದಿಲ್ಲ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಈ ಒಂದು ಸ್ವ್ಯಾಬ್ ಸೆಂಟರ್ ಏನಿದೆ, ಸ್ವ್ಯಾಬ್ ಕಲೆಕ್ಟ್ ಮಾಡುವಂತಹ ಸೆಂಟರ್ ಈಗ ಕ್ಲೋಸ್ ಆಗಿರತಕ್ಕಂಥದ್ದು ನೀವು ದೃಶ್ಯಗಳಲ್ಲಿ ನೋಡ್ತಿರ್ಬೋದು. ಇಲ್ಲಿ ಟೈಮಿಂಗ್ ಅನ್ನು ಕೂಡ ಹಾಕಿದ್ದಾರೆ. ಈ ಒಂದು ಇಲ್ಲಿ ಈ ಸೆಂಟರ್ ಏನಿದೆ, ಇಲ್ಲೇ ಈ ಒಂದು ಕೋವಿಡ್ ಪೇಷಂಟ್ ಏನಿರ್ತಾರೆ ಅವರ ಸ್ವ್ಯಾಬ್ ಅನ್ನ ಕಲೆಕ್ಟ್ ಮಾಡ್ತಾರೆ. ಆದರೆ ಇದುವರೆಗೂ ಕೂಡ ಇಲ್ಲಿ ಯಾವುದೇ ಸಿಬ್ಬಂದಿ ಇಲ್ಲ. ಈಗಾಗಲೇ ಇದನ್ನ ನೋಡ್ತಿರ್ಬೋದು ನೀವು, ಆ ಒಂದು ಕೇಂದ್ರಕ್ಕೆ ಬೀಗ ಹಾಕಿರ್ತಕ್ಕಂಥದ್ದು. ಇಲ್ಲಿ ಕೆಲವೊಂದಿಷ್ಟು ರೋಗಿಗಳು ಈಗಾಗಲೇ ಇಲ್ಲಿ ಬಂದು ಹೋಗ್ತಿದ್ದಾರೆ. ನೀವು ದೃಶ್ಯಗಳಲ್ಲಿ ನೋಡ್ತಿರ್ಬೋದು, ಈ ಒಂದು ಸ್ಯಾಂಪಲ್ ಅನ್ನ ಕೊಡೋದಕ್ಕೆ ರೋಗಿಗಳು ಬಂದಿರತಕ್ಕಂಥದ್ದು. ಅಂದ್ರೆ ಈಗಾಗಲೇ ಈಗ ರಾಜ್ಯದಲ್ಲಿ ಕೋವಿಡ್ ಮಹಾಮಾರಿ ಹೆಚ್ಚಾಗ್ತಿದೆ. ಆದ್ರೆ ಈ ಒಂದು ಹುಬ್ಬಳ್ಳಿಯ ಕಿಮ್ಸ್ನಲ್ಲಿ ಇದುವರೆಗೂ ಕೂಡ ಟೆಸ್ಟ್ ಮಾಡುವಂತಹ ಕೆಲಸ ಆಗ್ತಿಲ್ಲ. ಇಲ್ಲಿ ರೋಗಿಗಳು ಬಂದು ವಾಪಸ್ ಹೋಗ್ತಿದ್ದಾರೆ. ರೋಗಿಗಳಿಗೆ ಅವ್ರು ಹೇಳ್ತಿರೋದೇನೆಂದ್ರೆ, ಇನ್ನೂ ಕೂಡ ನಮಗೆ ಈ ಒಂದು ಟೆಸ್ಟ್ ಮಾಡುವಂತಹ ಕಿಟ್ಗಳು ಬಂದಿಲ್ಲ, ಆ ಹಿನ್ನೆಲೆಯಲ್ಲಿ ನಾವು ಇನ್ನೂ ಟೆಸ್ಟ್ಗಳನ್ನ ಮಾಡ್ತಿಲ್ಲ ಅಂತ ಹೇಳ್ತಿದ್ದಾರೆ. ಆದ್ರೆ ಈಗಾಗಲೇ ರಾಜ್ಯ ಸರ್ಕಾರ ಸಾಕಷ್ಟು ಕಟ್ಟುನಿಟ್ಟಿನ ಮಾರ್ಗಸೂಚಿಯನ್ನ ಬಿಡುಗಡೆ ಮಾಡಿದೆ. ನೀವು ಈಗ ದೃಶ್ಯಗಳಲ್ಲಿ ನಾವು ಒಬ್ರು ಪೇಷಂಟ್ ಅನ್ನ ತೋರಿಸ್ತಿದ್ದೀನಿ. ಅವರು ಬೆಳಗ್ಗೆ ಈಗಾಗಲೇ ಇಲ್ಲಿ ಕೋವಿಡ್ ಟೆಸ್ಟ್ ಮಾಡ್ಸಕ್ಕೆ ಬಂದಿದ್ದಾರೆ. ಆದ್ರೆ ಇದುವರೆಗೂ ಅವರ ಸ್ವ್ಯಾಬ್ ಅನ್ನ ಕಲೆಕ್ಟ್ ಮಾಡಿಲ್ಲ. ಈಗ ಅವರು ಬೆಳಗಾವದಿಂದ ಕೆಲಸಕ್ಕೆ ಹೋಗಿದ್ರು, ಮತ್ತೆ ಈಗ ಬೆಂಗಳೂರಿಗೆ ಹೋಗ್ಬೇಕು. ಈ ಹಿನ್ನೆಲೆಯಲ್ಲಿ ಅವರು ಈ ಒಂದು ಕೋವಿಡ್ ಟೆಸ್ಟ್ ಮಾಡಿಸಿದ್ರಾತು. ಅಂದ್ರೆ ನೆಗಡಿ ಮತ್ತು ಶೀತ ಬಂದಿರೋ ಹಿನ್ನೆಲೆಯಲ್ಲಿ ಕೋವಿಡ್ ಟೆಸ್ಟ್ ಮಾಡ್ಸಕ್ಕಂತೆ ಬಂದಿದ್ರು. ಆದ್ರೆ ಇದುವರೆಗೂ ಕೂಡ ಅವರ ಸ್ಯಾಂಪಲ್ ಅನ್ನ ಕಲೆಕ್ಟ್ ಮಾಡಿಲ್ಲ. ಈಗ ನಾನು ಅವ್ರ ಜೊತೆಗೆ ಮಾತಾಡುವಂತ ಪ್ರಯತ್ನ ಮಾಡ್ತೀನಿ. ಎಲ್ಲಿಂದ ಬಂದಿದ್ರಿ ನೀವು?
ಸರ್, ನಮ್ಮದು ಬೇಸಿಕ್ ಹುಬ್ಳಿನೇ. ನಾವು ಅಲ್ಲಿ ಬೆಳಗಾಮ್ಗೆ ಹೋಗಿದ್ವಿ. ಈಗ ಮತ್ತೆ ನಮ್ದು ಸ್ವಲ್ಪ ಬೆಂಗ್ಳೂರಿಗೆ ಹೋಗೋ ಟ್ರಾವೆಲಿಂಗ್ ಇತ್ತು. ಹಾಗಾಗಿ ನಾವು ನಮ್ಗೆ ಸ್ವಲ್ಪ ನೆಗಡಿ, ಸ್ವಲ್ಪ ಶೀತ ಇರೋದ್ರಿಂದ ನಾವು ಪ್ರಿಕಾಷ್ನರಿಯಾಗಿ ನಾವು ಟೆಸ್ಟ್ ಮಾಡಿಸ್ಕೊಂಡು ಹೋಗೋಣ ಅಂಥೇಳಿ ಅದಕ್ಕೆ ಕೋವಿಡ್ ಟೆಸ್ಟ್ ಬಂದಿದ್ವಿ. ಇಲ್ಲಿ ಬಂದಾಗ ಅವರು ನಮಗೆ ಏನಂತ ಹೇಳಿಲ್ಲ, ಇನ್ನೂ ಏನೋ ಕಿಟ್ ಬಂದಿಲ್ಲ ಅಂತ ಏನೋ ಇದೆ.
ಅದಕ್ಕಾಗಿ ನಾವು ವೇಟ್ ಮಾಡಿ ಈಗ ಮತ್ತೆ ಹೊರಳಿ ಹೋಗ್ಬೇಕಾಗಿದೆ.
ಈಗ ನೀವು ಟೆಸ್ಟ್ ಮಾಡ್ಸಕ್ಕೆ ಬಂದಿದ್ರಿ, ಏನು ಹೇಳಿದ್ರಿ ಕೇಳಿದ್ರೆ ಅವರು?
ಅವರು ಇಲ್ಲ, ಇನ್ನೂ ಕಿಟ್ ಬಂದಿಲ್ಲ, ಟೆಸ್ಟ್ ಮಾಡ್ತಿಲ್ಲ ಅಂತ ಹೇಳಿದರು.
ಈಗ ನೀವು ಎಲ್ಲಿಗೆ ಹೋಗಿದ್ರಿ, ನಿಮ್ಗೆ ಏನಾಗೈತೆ ಸಮಸ್ಯೆ ಈಗ?
ನನಗೆ ಸ್ವಲ್ಪ ನೆಗಡಿ ಥರ ಆಗಿದೆ, ಸ್ವಲ್ಪ ಶೀತ, ಸ್ವಲ್ಪ ಬಿಸಿ ಅನಿಸ್ತಿದೆ ಮೈ, ಹಾಗಾಗಿ ಅದಕ್ಕೆ ಬಂದಿದ್ದು.
ಈಗಾಗಲೇ ರಾಜ್ಯದಾಗ ಕೆಲವೊಂದಿಷ್ಟು ಕಡೆ ಜಾಸ್ತಿ ಕೋವಿಡ್ ಬರ್ತಿದೆ, ಅದು ಕೋವಿಡ್ನಿಂದ ಸಾಯ್ತಿದ್ದಾರೆ. ಆದರೂ ಕೂಡ ಇಲ್ಲಿ ಟೆಸ್ಟ್ ಮಾಡೋ ಕೆಲಸ ಆಗ್ತಿಲ್ಲ. ಇದು ಹುಬ್ಳಿ ಕಿಮ್ಸು, ಇಲ್ಲೆಲ್ಲ ಜನ ಸಾಕಷ್ಟು ಬರ್ತಾರೆ, ಟೆಸ್ಟಿಂಗ್ ಸ್ಟಾರ್ಟ್ ಆಗಬೇಕಲ್ಲ, ಏನು ಹೇಳ್ತೀರಿ?
ಸರ್, ಆದಷ್ಟು ಬೇಗ ಈಗೆಲ್ಲ ಅವೇರ್ನೆಸ್ ಇದೆ, ಆದಷ್ಟು ಬೇಗ ಸ್ವಲ್ಪ ಸ್ಟಾರ್ಟ್ ಮಾಡಿದರೆ ಈಗ ಮುಂದೆ ಆಗೋದಕ್ಕಿಂತ ಮುಂಚೆ ಹರಡಿದ ಮೇಲೆ ಇದಕ್ಕಿಂತ ಪ್ರಿಕಾಷ್ನರಿಯಾಗಿ ಸ್ವಲ್ಪ ಆದಷ್ಟು ಬೇಗ ಚಾಲೂ ಮಾಡಿದರೆ ಎಲ್ಲರಿಗೂ ಒಳ್ಳೆಯದು. ನಾವು ಈಗ ಟೆಸ್ಟ್ ಮಾಡೀವಿ, ನಮಗೂ ಗೊತ್ತಿಲ್ಲ ಏನು, ಸ್ವಲ್ಪ ನಾನು ಪ್ರಿಕಾಷ್ನರಿ ನೆಗಡಿ ಕೆಮ್ಮು ಅಂದ್ಕೊಂಡಿದ್ದೇನೆ, ಅದಕ್ಕೆ ಜಲ್ದಿ ಟೆಸ್ಟ್ ಮಾಡ್ಸೋಣ ಅಂತೇಳಿ ಬಂದಿದ್ದೆ. ಆದಷ್ಟು ಜಲ್ದಿ ಮಾಡಿಸಿದ್ರೆ ಎಲ್ಲರಿಗೂ ಒಳ್ಳೆಯದು ಅಂತ ನನ್ನ ಒಂದು ಅನಿಸಿಕೆ.
ಕ್ಯಾಮ್ರಾ ಪರ್ಸನ್ ಶಿವಾಜ್ ಜೊತೆ ಶಿವಕುಮಾರ್, TV9 Hubli.
ಇನ್ನು ಕೇರಳದಿಂದ ಹಲವಾರು ಜನ ಮಂಗಳೂರಿಗೆ ಬರ್ತಾನೆ ಇರ್ತಾರೆ. ಹೀಗಾಗಿ ನಮಗೆ ಸರ್ಕಾರದಿಂದ ಕೆಲ ಮಾರ್ಗಸೂಚಿ ಬಂದಿದೆ ಅಂತ ದಕ್ಷಿಣ ಕನ್ನಡ ಜಿಲ್ಲಾ ಆರೋಗ್ಯಾಧಿಕಾರಿ ಈಗ TV9ಗೆ ಮಾಹಿತಿಯನ್ನು ನೀಡಿದ್ದಾರೆ. ಡಾಕ್ಟರ್ HR Thimmaiah TV9ಗೆ ಮಾಹಿತಿಯನ್ನು ನೀಡಿದ್ದು, ಜಿಲ್ಲಾಧಿಕಾರಿಗಳ ಜೊತೆಗೆ ಸಭೆ ಕೂಡ ಮಾಡಲಾಗಿದೆ. ಇದರ ಜೊತೆ ಜೊತೆಗೆ ಆಕ್ಸಿಜನ್ ಬೆಡ್ಗಳು, ICU, ವೆಂಟಿಲೇಟರ್ಗಳು ಸಿದ್ಧವನ್ನು ಪಡಿಸೋದಕ್ಕೆ ಎಲ್ಲ ರೀತಿಯಂಥ ಕ್ರಮಗಳನ್ನು ಕೈಗೊಳ್ಳಲಾಗ್ತಾ ಇದೆ. ಸೂಚನೆ ಕೂಡ ಬಂದಿದೆ ನಮಗೆ. ಕೇರಳ ಗಡಿಯಲ್ಲಿ ಕಡ್ಡಾಯ ತಪಾಸಣೆ ಇಲ್ಲ, ಆದರೆ ಅಲ್ಲಿಂದ ಬರೋರಿಗೆ ನಮ್ಮ ಸಿಬ್ಬಂದಿ ಮೈಕ್ ಮೂಲಕ ಮಾಹಿತಿ ನೀಡ್ತಾರೆ ಅಂತ ತಿಳಿಸಿದ್ದಾರೆ. ಮೈಕ್ ಮೂಲಕ ಅದೇನು ಮಾಹಿತಿ ನೀಡ್ತಾರೋ ಗೊತ್ತಿಲ್ಲ, ಬಟ್ ಎನಿವೆ ಅಲ್ಲಿ ಟೆಸ್ಟ್ ಮಾಡಿದರೆ ಚೆನ್ನಾಗಿರೋದು. ಈ ಬಗ್ಗೆ ದಕ್ಷಿಣ ಕನ್ನಡದ DHO doctor HR Thimmaiah ಜೊತೆಗೆ ನಮ್ಮ ಪ್ರತಿನಿಧಿ ಅಶೋಕ್ ಮಾತುಕತೆಯನ್ನು ನಡೆಸಿದ್ದಾರೆ. ಅವ್ರೇನು ಹೇಳ್ತಾ ಇದ್ದಾರೆ ಕೇಳೋಣ.
ಕೇರಳ ರಾಜ್ಯದಲ್ಲಿ ಮತ್ತೆ ಕೊರೋನಾ ಭೀತಿ ಹೆಚ್ಚಾಗಿರುವಂಥದ್ದು, ಅದರಲ್ಲೂ ದಕ್ಷಿಣ ಕನ್ನಡ ಜಿಲ್ಲೆ ಕೇರಳ ರಾಜ್ಯದ ಜೊತೆ ಗಡಿಯನ್ನು ಹಂಚಿಕೊಂಡಿರುವಂಥದ್ದು. ಹೀಗಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಕೂಡ ಹೈ ಅಲರ್ಟ್ ಅನ್ನು ಮಾಡಲಾಗಿದೆ. ಈ ಬಗ್ಗೆ ಮಾತನಾಡೋದಕ್ಕೆ ಇದೀಗ ನಮ್ಮ ಜೊತೆ ಜಿಲ್ಲಾ ಆರೋಗ್ಯ ಅಧಿಕಾರಿಗಳಿದ್ದಾರೆ, ಅವರ ಮಾತಾಡ್ತೇನೆ. ಸರ್, ಈಗಾಗಲೇ ಕೇರಳದಲ್ಲಿ ಕೊರೋನಾ ಪ್ರಕರಣ ಹೆಚ್ಚಾಗ್ತಿದೆ. ಹೀಗಾಗಿ ದಕ್ಷಿಣ ಕನ್ನಡ ಜಿಲ್ಲೆ ಸುಮಾರು 18ಕ್ಕೆ ಹೆಚ್ಚು ಗಡಿಗಳನ್ನು ಹಂಚಿಕೊಂಡಿದೆ ಕೇರಳ ರಾಜ್ಯದಲ್ಲಿ. ಹೀಗಾಗಿ ಮುನ್ನೆಚ್ಚರಿಕೆ ಕ್ರಮವಾಗಿ ಏನೆಲ್ಲ ಕ್ರಮವನ್ನು ಆರೋಗ್ಯ ಇಲಾಖೆಯಿಂದ ಕೈಗೊಳ್ಳಲಾಗಿದೆ ಅಂತೇಳಿ?
ಈಗಾಗಲೇ ರಾಜ್ಯ ಸರ್ಕಾರ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ದಕ್ಷಿಣ ಕನ್ನಡ ಹಾಗೂ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಅವರ ನಿರ್ದೇಶನದಂತೆ ನಾವು ಎಲ್ಲ ಬಾರ್ಡ್ರುಗಳು ಏನಿದ್ದಾವೆ ಚೆಕ್ ಪೋಸ್ಟ್ಗಳನ್ನು ಮಾಡಿದ್ವಿ. ಅಲ್ಲಿ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಿದ್ವಿ. ಅಲ್ಲಿ ಜನಗಳಿಗೆ ಅರಿವು ಮೂಡಿಸೋ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಸೊ ಥರ್ಮಲ್ ಸ್ಕ್ರೀನರ್ ಮಾಡ್ತಾರೆ. ನಾವು ಸರ್ವೆಲೆನ್ಸ್ ಆ್ಯಕ್ಟಿವಿಟಿ ಮಾಡ್ತೀವಿ ಅಷ್ಟೇ, ರಿಸ್ಟ್ರಿಕ್ಷನ್ಸ್ ಇರಲ್ಲ. ಇದರ ಜೊತೆಗೆ ನಾವು ಸುಳ್ಯದಲ್ಲಿ ಒಂದು, ಪುತ್ತೂರಲ್ಲಿ 2, ಬಂಟ್ವಾಳದಲ್ಲಿ 1 ಮತ್ತು ಮಂಗಳೂರಲ್ಲಿ 1, ಒಟ್ಟು 5 ಚೆಕ್ ಪೋಸ್ಟ್ಗಳಲ್ಲಿ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಿದ್ದೀವಿ. ಹಾಗೆ ಮಂಗಳೂರು ರೈಲ್ವೆ ನಿಲ್ದಾಣದಲ್ಲಿ ಸಿಬ್ಬಂದಿಗಳನ್ನು ನಿಯೋಜಿಸಿದ್ದೀವಿ. ಅಲ್ಲಿ ಈ ILI ಬಗ್ಗೆ ಮತ್ತು ಕೋವಿಡ್ ಸಂಬಂಧಿತ ಆರೋಗ್ಯ ಮಾಹಿತಿಯನ್ನು ನೀಡಲಾಗ್ತದೆ. ಯಾರಿಗಾದರೂ ಅಗತ್ಯ ಬಿದ್ದರೆ ಪರೀಕ್ಷೆಗೆ ಒಳಪಡಿ ಅಂತೇಳಿ ಅವರಿಗೆ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಇದರ ಜೊತೆಗೆ ಕೇರಳದಿಂದ ಬರುವಂತಹ ಜನರು ಹಾಗೂ ವಿಶೇಷವಾಗಿ ವಿದ್ಯಾರ್ಥಿಗಳಲ್ಲಿ ಎಲ್ಲ ವಿದ್ಯಾಸಂಸ್ಥೆಗಳಿಗೆ ನಮ್ಮಿಂದ ಲಿಖಿತ ಕೋರಿಕೆ ಹೋಗುತ್ತೆ. ಕೇರಳದಿಂದ ಬರುವಂಥ ವಿದ್ಯಾರ್ಥಿಗಳಲ್ಲಿ ಏನಾದರೂ ಈ ರೀತಿ ರೋಗ ಲಕ್ಷಣ ಕಂಡು ಬಂದರೆ ಕೂಡಲೇ ಅವರನ್ನು ಐಸೋಲೇಟ್ ಮಾಡಿ ಅವರಿಗೆ ಪ್ರತ್ಯೇಕಿಸಿ ಅವರಿಗೆ ಏನಾದರೂ ಅಗತ್ಯವಿದ್ದ ಚಿಕಿತ್ಸೆಯನ್ನು ಕೊಡಿಸಿ ಫಾಲೋ ಅಪ್ ಮಾಡೋದಕ್ಕೆ ನಮಗೆ ಮಾಹಿತಿ ಕೊಡೋದಕ್ಕೆ ಎಲ್ಲ ಸಂಸ್ಥೆಗಳಿಗೆ ಹೇಳ್ತೀವಿ. ಇದ್ರ ಜೊತೆಗೆ ಕೇರಳದಿಂದ ಬರುವಂತಹ ನಾಗರಿಕರಿಗೆ ಕೂಡ ನಾವು ಆಶಾ ಕಾರ್ಯಕರ್ತರು ಬಾರ್ಡರ್ನಲ್ಲಿರೋ ಗಡಿ ಪ್ರದೇಶದಲ್ಲಿರುವ ಆಶಾ ಕಾರ್ಯಕರ್ತರು ಮತ್ತು ವೈದ್ಯಾಧಿಕಾರಿ ಸೂಚನೆಯನ್ನು ಕೊಟ್ಟಿದ್ದೀವಿ. ಅಲ್ಲಿ ಈ ರೀತಿಯ ರೋಗ ಲಕ್ಷಣಗಳು ಕಂಡು ಬಂದಲ್ಲಿ ಕೂಡಲೇ ಅವರನ್ನಿಗೆ ಮಾಹಿತಿಯನ್ನು ಕೊಟ್ಟು ಐಸೋಲೇಷನ್ ಮಾಡಿ ಅಗತ್ಯ ಬಿದ್ದಲ್ಲಿ ತಪಾಸಣೆಗೊಳಪಟ್ಟು ಚಿಕಿತ್ಸೆಯನ್ನು ಕೊಡಿಸೋದಕ್ಕೆ ನಾವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಖಾಸಗಿ ಸಂಸ್ಥೆಗಳು ಹಾಗೂ ಖಾಸಗಿ ವೈದ್ಯಕೀಯ ಕಾಲೇಜುಗಳಿಗೆ ಈ ಬಗ್ಗೆ ILI ಮತ್ತು ಸಾರಿ ಬಗ್ಗೆ ನಿಗಾ ಇಟ್ಕೊಳ್ಬೇಕು, ಇಲಾಖೆಗೆ ಮಾಹಿತಿ ಕೊಡಬೇಕಂತ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೀವಿ.
ಕೋವಿಡ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಿಕಿತ್ಸೆ ನೀಡಬೇಕು ಅಂತ ಏನಾದರೂ ಬೆಡ್ ಏನಾದರೂ ರಿಸರ್ವೇಷನ್ ಇಟ್ಕೊಂಡಿದ್ದಾರೆ ಸರ್?
ಹೌದು, ಈಗ ವೆನ್ಲಾಕಲ್ಲಿ ಒಂದು ವಾರ್ಡನ್ನು ಬಿಡಲಾಗಿದೆ. ಹಾಗೆ ಎಲ್ಲ ತಾಲೂಕು ಆಸ್ಪತ್ರೆಗಳಲ್ಲಿ ನಮಗೆ ಈಗಾಗಲೇ ಕಳೆದ ಬಾರಿಯ ಅನುಭವದ ಆಧಾರದ ಮೇಲೆ ಬೆಡ್ಗಳನ್ನು ರಿಸರ್ವ್ ಮಾಡಿ ಇಡಲಾಗಿದೆ, ಗುರುತಿಸಲಾಗಿದೆ.
ಇದಿಷ್ಟು ಜಿಲ್ಲಾ ಆರೋಗ್ಯಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ತಿಮ್ಮಯ್ಯ ಅವರು ಹೇಳಿರುವ ಮಾತು. ಕ್ಯಾಮ್ರಾ ಪರ್ಸನ್ ವಿಲ್ಫ್ರೇಜ್ ಜೊತೆ ಅಶೋಕ್, TV9 Mangaluru.